ಸೊ ಬೇಗ ಯಾರು ಹಾಡ್ತಾರೆ ಅಂದಾಗ ಅಂದ್ರೆ ಕೆಲವ್ರಿಗೆ ಪ್ರಾಕ್ಟೀಸ್ ಬೇಕಾಗುತ್ತೆ, ಕೆಲವ್ರಿಗೆ ಹಿಂದಿನ ಜನ್ಮ ಸಂಸ್ಕಾರ ಇದ್ರೆ ಬೇಗ ಕಲಿತಾರೆ.
ಆ ಥರ. ಹಾಂ, ಹೌದು ಹೌದು, ಇರುತ್ತೆ. ಅಂಥವ್ರು ಬೇಗ ಕಲಿತಾರೆ, ತುಂಬ ಕಲಿತಾರೆ. ಅವ್ರಿಗೆ ಯಾರ್ದು ಗೈಡೆನ್ಸೇ ಬೇಕಾಗಲ್ಲ, ಅವರಲ್ಲೇ ಇರುತ್ತೆ ಅದು ಆಲ್ರೆಡಿ.
ಇರುತ್ತೆ, ಸ್ವಲ್ಪ ಪುಷ್ ಮಾಡಿದ್ರೆ ಆಗೋಗುತ್ತೆ.
ಹೌದು, ಮಾಡ್ತಾರೆ.
ಓಕೆ ಅಮ್ಮ, ಈಗ ನಿಮ್ ಚಾನಲ್ ಅಲ್ಲಿ ಹಾಡೋರ್ ಎಲ್ಲಾರ್ದು ಹಿಂದಿನ ಜನ್ಮ ಇದೆ ಇದ್ದೇ ಇದೆ ಅನ್ಸುತ್ತೆ.
ಇರ್ಬೋದು ಇರ್ಬೋದು ಇರ್ಬೋದು.
ಅಷ್ಟು ಅದ್ಭುತವಾಗಿ ಮೂಡ್ ಬರ್ತಾ ಇದೆ ಎಲ್ಲಾ ಹಾಡುಗಳು ಮೇನು.
ಹೌದು, ಯಾಕಂದ್ರೆ ಪೇರೆಂಟ್ಸ್ ಸಪೋರ್ಟ್ ಮೇಯ್ನಾಗಿ ಬೇಕು. ಅವ್ರಿಗೆ ಯಾವ ದಾರಿಯಲ್ಲಿ ಇದ್ದಾರೆ ಅನ್ನೋದು ಪತ್ತೆ ಹಚ್ಚಬೇಕು.
ಹೌದಮ್ಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಷ್ಮಾ ಅಂತ. ನಾನು ಆಕ್ಲೆಂಡ್ ನ್ಯೂಜಿಲೆಂಡಲ್ಲಿರೋದು. ನಾನು ಆ್ಯಕ್ಚುಲಿ ನನ್ನ ಮಗಳು ಸೃಷ್ಟಿ ಅಂತ 5 ವರ್ಷ ಅವಳಿಗೆ. ಸೊ ಅವಳು ಆಂಟಿ ಹತ್ರ, ಅನ್ಸಿಯಾ ಆಂಟಿ ಹತ್ರ ಸಂಗೀತ ಕಲಿಯೋಕ್ಕೆ ಶುರು ಮಾಡಿ ಒಂದು 3-4 ತಿಂಗಳಾಗಿದೆ. ಸೊ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು, ನನ್ನ ಮಗಳಿಗೆ ನಮ್ಮದು ಶಾಸ್ತ್ರೀಯ ಸಂಗೀತ ಕಲಿಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಇಲ್ಲಿ ನ್ಯೂಜಿಲೆಂಡಲ್ಲಿ ಎಲ್ಲ ಕಡೆ ವಿಚಾರಿಸಿದಾಗ ಎಲ್ಲ ಅವರು ಇಲ್ಲ 5 ವರ್ಷ ಅಟ್ಲೀಸ್ಟ್ 6 ವರ್ಷ ಆಗಿರಬೇಕು ಮಕ್ಕಳಿಗೆ ಅಂತೆಲ್ಲ ಹೇಳಿದ್ರು. ಸೊ ಕೇಳಿದ ತಕ್ಷಣ ಅಯ್ಯೋ ಆಯಿತು ಶುರು ಮಾಡೋಣ ಅಂತ ಹೇಳಿದ್ರು. ನನಗೆ ನಂಬಿಕೆ ಇರಲಿಲ್ಲ ಅವಳು ಒಂದು ಜಾಗದಲ್ಲಿ ಕೂತ್ಕೊಂಡು ಕಲಿತಾಳೆ ಅಂತ, because ತುಂಬ ಹೈಪರ್ ಆ್ಯಕ್ಟಿವ್, ಲೈಕ್ ಏನೂ ಒಂದು ಜಾಗದಲ್ಲಿ ಕೂತ್ಕೊಂಡು ಮಾಡೋದಿಲ್ಲ ಅವಳು. ಸೊ ಬಟ್ ಆಂಟಿ ಹೇಳಿದ್ರು ಇಲ್ಲ ಮಾಡ್ತಾಳೆ, ನಾನು ಹೇಳ್ಕೊಡ್ತೀನಿ ಅಂತ. ಸೊ ಶುರು ಆಗಿದೆ, ಒಂದು 5 ತಿಂಗಳಾಗಿದೆ. ಸುಮಾರು ಹಾಡುಗಳು, ದೇವ್ರ ನಾಮಗಳೆಲ್ಲ ತುಂಬ ಕಲ್ತಿದ್ದಾಳೆ, ತುಂಬ ಕಾನ್ಫಿಡೆಂಟಾಗಿ ಎಲ್ಲ ಕಡೆಗೂ ಹೇಳ್ತಾಳೆ. ಸೊ ತುಂಬ ಖುಷಿ ಆಗುತ್ತೆ. ಆಂಟಿ ತುಂಬ ಪೇಷನ್ಸಿಂದ ತುಂಬ ಫ್ರೆಂಡ್ಲಿಯಾಗಿ ಅವಳ ಜೊತೆಗೆ ಕೂತ್ಕೊಂಡು ಹೇಳ್ಕೊಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ಹೀಗೆ ತುಂಬ ಜನಕ್ಕೆ ಆಲ್ ಅರೌಂಡ್ the world ಹೋಗ್ತಿದೆ Vithalayya school of music ಹೆಸರು ಎಲ್ಲ ಕಡೆ ತಲುಪ್ತಿದೆ. ಹೀಗೆ ತುಂಬ ವಿದ್ಯಾರ್ಥಿಗಳಿಗೆ ನಮ್ಮ ಶಾಸ್ತ್ರೀಯ ಸಂಗೀತವನ್ನು ಹೇಳ್ಕೊಡ್ಲಿ ಅಂತ ಆಸೆ ಪಡ್ತೀನಿ.